ನನಗೆ ಮುಂಚೆ ಬೇರೆ ಯಾವುದೋ ಖಾತೆಯನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಡಬೇಕು ಅಂತ ಹೇಳಿದರು. ಅದು ನನಗೆ ಗೊತ್ತಿದೆ, ಅದು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ DK Shivakumar ಸಾಹೇಬರು ಇಲ್ಲ, madhuಗೆ ಸ್ವಲ್ಪ ಕಷ್ಟದ ಕೊಡ್ರಿ, ಯಾಕೆಂದರೆ ಕಷ್ಟದ ಕೊಟ್ಟರೆ ಅವ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅಂಥೇಳಿ. ಅದಕ್ಕೆ ಮೂರೇ ಜನರಿದ್ದರಂತೆ, ಸಿದ್ದರಾಮಯ್ಯ ಸಾಹೇಬರು, DK Shivakumar ಅವರು ಮತ್ತು ಸುರ್ಜೇವಾಲ ಅವರು. ಸೊ ಸುರ್ಜೇವಾಲ ಅವರು ಇಲ್ಲ ನಾನು ಒಪ್ತೀನಿ, ಅವನಿಗೆ ಸ್ವಲ್ಪ ಕಷ್ಟದ ಕೊಡಿ, ಚೆನ್ನಾಗಿ ನಿಭಾಯಿಸ್ತಾನೆ. ಯಾಕೆ OBC ಆಗಿ ಅಧ್ಯಕ್ಷರಾಗಿ ಇಡೀ ಸ್ಟೇಟ್ನ ನಾನು ಟೂರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ bangareppaಜಿಯವರ ಆಶೀರ್ವಾದ ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರದಿಂದ ಒಳ್ಳೆ ಕೆಲಸ ಮಾಡಿದ್ದೆ. ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಫೋರ್ಸಾಗಿ ಹೋಗೋದ್ರಿಂದ ಅವನಿಗೆ ಕಷ್ಟದ ಕೊಟ್ಟರೆ ಚೆನ್ನಾಗಿ ಮಾಡ್ತಾನೆ ಅಂತಂದರೆ ಅಲ್ಲಿಗೆ ವಿಶ್ವಾಸ ಇದೆ, ಇವನಿಗೆ ಕಷ್ಟ ಕೊಟ್ಟರೆ ಚೆನ್ನಾಗಿ ನಿಭಾಯಿಸ್ತಾನೆ ಅಂಥೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದರು ನನಗೆ. ಅದು ಭಾಳ ದೊಡ್ಡ ಇಲಾಖೆ, ಯಾಕೆಂದರೆ ಇದರಲ್ಲಿ ಸಮಸ್ಯೆಗಳು ಜಾಸ್ತಿ. ಶೇಕಡವಾರು ಸುಮಾರು 38%, ಆಲ್ಮೋಸ್ಟ್ 40% ಆಫ್ ಸ್ಟೇಟ್ ಗೌರ್ಮೆಂಟ್ ಏನಿದೆ ಅದರಲ್ಲಿ 40% ಸರ್ಕಾರಿ ನೌಕರಿ ಇರ್ಬೋದು, ಇಲಾಖೆ ಇರ್ಬೋದು, ಗಾತ್ರ ಇರ್ಬೋದು. ಸುಮಾರು 44,000 ಕೋಟಿ ಖರ್ಚು ಮಾಡ್ತೀವಿ ನಾವು ಸಂಬಳಕ್ಕೆ ಜಾಸ್ತಿ ಹೋದರೂ ಕೂಡ. ಆಮೇಲೆ ಊರು ತುಂಬ ನಾವೇ ಇಲಾಖೆ ಇರೋದು, ಯಾವ ಊರಿಗೆ ಹೋದ್ರೂ ಇಲಾಖೆ ಇದೆ. 46,000 ಶಾಲೆ, ಅನುದಾನಿತ ಶಾಲೆ ಸೇರಿದರೆ ಇನ್ನೊಂದು 14-15 ಸಾವಿರ ಶಾಲೆ, ಎಲ್ಲ ಕಡೆಯೂ ಟೀಚರ್ಸು, ವ್ಯವಸ್ಥೆ, ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು, ಸಮಸ್ಯೆಗಳು ಬೇಕಾದಷ್ಟು ಕ್ರಮೇಣ ಆಗಿರ್ತಕ್ಕಂಥದ್ದು. ಇದೇನು ಒಂದು ದಿವಸದಲ್ಲಿ ಉದ್ಭವ ಆಗಿಲ್ಲ. ಸೊ ಅದಕ್ಕೆ ಒಂದು ಮಾತು ಹೇಳಿದರು ಅವರು, madhu ಚೆನ್ನಾಗಿ ನಿಭಾಯಿಸಿದರೆ, ಯಾಕೆ ನಾವು ವಿಶ್ವಾಸದ ಮೇಲೆ ಕೊಡ್ತಾ ಇದ್ದೀವಿ, ಮಕ್ಕಳ ಭವಿಷ್ಯ ಇದು. ಸೊ ಭಾಳ ಶ್ರದ್ಧೆಯಿಂದ ಎಷ್ಟೇ ಕಷ್ಟ ಇದ್ದರೂ ಕೂಡ ಅದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ನಿನ್ನಲ್ಲಿದೆ, ನೀನು ಅದು ಮಾಡಬೇಕಾಗತ್ತೆ. ಚೆನ್ನಾಗಿ ಮಾಡಲಿಲ್ಲ ಅಂದರೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಫಸ್ಟೇ ನಂಗೆ ಹೇಳಿದರು. ಚೆನ್ನಾಗಿ ಮಾಡಿದರೆ ಒಳ್ಳೆ ಹೆಸರು, ತುಂಬ ಒಳ್ಳೆ ಹೆಸರು ಬರುತ್ತೆ. ಆಮೇಲೆ ನಾಯಕನಾಗಿ ಬೆಳೆಯೋದಕ್ಕೆ ಇದು ಭಾಳ ಒಳ್ಳೆಯ ಅವಕಾಶ. ಈ ಕ್ರ್ಯಾಶ್ ಕೋರ್ಸ್ ಅಂತಾರಲ್ಲ, ಅದು ಕ್ರ್ಯಾಶ್ ಕೋರ್ಸ್. ಏನು ಫಸ್ಟ್ ಟೈಮ್ ನಾನು minister ಆಗಿದ್ದು, ಫಸ್ಟ್ ಟೈಮೇ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ನನ್ನ ಮೇಲೆ ವಿಶ್ವಾಸ ಇಟ್ಟು ಇಂಥ ರಾಷ್ಟ್ರೀಯ ಪಕ್ಷದವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅಂದರೆ ಅಲ್ಲಿಗೆ ನನಗೆ ಗೊತ್ತಿತ್ತು ಜವಾಬ್ದಾರಿ ಮತ್ತು ವಿಶ್ವಾಸವನ್ನು ಇಟ್ಟಿದ್ದಾರೆ. ಮಕ್ಕಳ ಭವಿಷ್ಯವನ್ನು ನನ್ನ ಹೆಗಲ ಮೇಲೆ ಹಾಕಿದಾಗ ಅದನ್ನ ಭಾಳ ಜವಾಬ್ದಾರಿಯುತವಾಗಿ ನಾನು ತೊಗೊಂಡು ಹೋಗ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ನಾನು ಈ ಖಾತೆಯನ್ನು ನಿಭಾಯಿಸ್ತಕ್ಕಂಥದ್ರಲ್ಲಿ ಫಸ್ಟು ಒಂದು 100 ಡೇಸ್, ಮಿನಿಮಮ್ 100 ಡೇಸು, 5 ದಿವಸ ದಿನ ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ ಇಷ್ಟೊತ್ತವರೆಗೂ, ಕೆಲವು ಸತಿ 9 ಗಂಟೆವರೆಗೂ, because I got about 11 IAS officers ಬರ್ತಾರೆ ನನ್ನ ಡಿಪಾರ್ಟ್ಮೆಂಟ್. 10 ಇಂಟರ್ನಲ್ ಡಿಪಾರ್ಟ್ಮೆಂಟ್ಸ್ ಇದೆ ತುಂಬ, school education, high school, primary school, library, examination board, text book, ಇವನ್ನೆಲ್ಲ ತೊಗೊಂಡು ಹೋದರೆ ಬೇಕಾದಷ್ಟು ಊರು ತುಂಬ IAS officers ಎಲ್ಲ ಇದ್ದಾರೆ. ಫಸ್ಟ್ ಆಫೀಸಿಗೆ ಹೋದಾಗ ಅವ್ರು ಮಾತಾಡೋದು ನಿಜವಾಗ್ಲೂ ಸತ್ಯವಾಗ್ಲೂ ನಂಗೆ ಅರ್ಥ ಆಗಿರಲಿಲ್ಲ, ಏನು ಎಲ್ಲ ಕೇಳ್ಕೊಂಡು ಹೋದೆ. ಆಮೇಲೆ ಏನು ಮಾಡಿದೆ, ಡಿವಿಷನ್ ಮಾಡಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಏನು ಕಷ್ಟ ಇಲ್ಲ, ಬೇರೆ ನಿಮಗೆ ಅರ್ಥ ಆಗುತ್ತೆ, ನನಗೆ ಅರ್ಥ ಆಗುತ್ತೆ, ಅದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ.
ಸೊ ಕುತ್ಕೊಂಡು ಎಲ್ಲ ಮಾಡಿ ಅದಕ್ಕೆ ಇನಿಷಿಯಲಿ ಮಾಧ್ಯಮದಲ್ಲಿ ಸಿಕ್ಕಾಕೊಳ್ಳಿಲ್ಲ, ಬಟ್ ನಮ್ಮ ಮಾತುಗಳು ಮಾಧ್ಯಮದಲ್ಲಿ ಸಿಕ್ಕಾಕೊಂಡು. ಅದೇನು ಅಂದರೆ ನಾನು ಓದ್ತಕ್ಕಂಥ ಕನ್ನಡ ಇರ್ಬೋದು, ನನ್ನ ಹೇರ್ ಸ್ಟೈಲ್ ಇರ್ಬೋದು, ಟೀಕಾ ಟಿಪ್ಪಣಿಗಳು ವಿರೋಧ ಪಕ್ಷದವರಿಗೆ ನಾನು ಅದ್ರಲ್ಲಿ ಸಿಕ್ಕಾಕೊಂಡಿದ್ದು ನಿಜಾನೇ. ಬಟ್ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನಿಂದ ತಪ್ಪಾದಾಗ ನಾನು ತಲೆ ಕೆಡಿಸ್ಕೊಳ್ತೀನಿ ಹೊರತು ಬೇರೆಯವ್ರು ಟೀಕಾ ಟಿಪ್ಪಣಿ ಮಾಡೋದು ಅದು ಸಹಜ, ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಬಾವರು ಪತ್ರಿಕೆಯಲ್ಲೂ ಕೂಡ ಲಂಕೇಶ್ ಅವರು ಬೊಮ್ಮಂತ ಶುರು ಮಾಡಿದಾಗ ಇವರು ಬೊಮ್ಮಂತ ಬರೆದಿದ್ರು, ಗುಂಡೂರಾವ್ ಅವ್ರಿಗೆ ಗುಮ್ಮಂತ ಬರೆದಿದ್ರು, ಮೊಯ್ಲಿ ಅವ್ರಿಗೆ ಮಮ್ಮಂತ ಬರೆದಿದ್ರು ಅಂತೇಳಿ ಭಾವಿಸ್ತೇನೆ. ಅದೇನು ಮಾಡೋಕ್ಕಲ್ಲ, you have to ಸ್ವೀಕಾರ ಮಾಡಬೇಕು. ಕೆಲವು ಸತಿ ನೋವಾಗುತ್ತೆ, ಅದನ್ನ ಮೀರಿ ಹೋಗಬೇಕಾಗತ್ತೆ, ಯಾಕೆಂದರೆ ಆ ಜವಾಬ್ದಾರಿ ಅಂಥದ್ದು ಕೊಟ್ಟಿರ್ತಾರೆ. ಸೊ ಫಸ್ಟ್ ಒಂದು 6-7 ಮಂತ್ಸು then ಅರ್ಥ ಆಗಿ ಎಲ್ಲ ಆದಮೇಲೆ <clears throat> ಸಮಸ್ಯೆಗಳನ್ನು ಇದೊಂಥರ ಈ ಮಟ್ಟಿ ಒಳಗೆ ಹೋಗಿ ಸಿಕ್ಕಾಕೊಂಡಿರ್ತೀವಿ ನಾವು, ನಮ್ಮ ಬಟ್ಟೆ ಎಲ್ಲ ಓಡೋದ್ರೆ ಏನಾಗುತ್ತೆ, ಹೊರಗಡೆ ಬರ್ಬೇಕಾದ್ರೆ ದುಂಡಕ್ಕೆ ಬರ್ತೀವಿ. ಆ ವ್ಯವಸ್ಥೆ ನನಗೆ ಬೇಕಾಗಿರಲಿಲ್ಲ. ಸೊ ಒಂದೊಂದೇ ಒಂದೊಂದೇ ಮುಳ್ಳನ್ನ ತೆಗಿಬೇಕಾಗಿತ್ತು, ಅನಿವಾರ್ಯತೆ ಅಂಥ ಸಂದರ್ಭ. ಈಗ ಮಾಬಲಣ್ಣವರು ನೀವು ಹೇಳ್ದಂಗೆ ಮಹಾಬಲೇಶ್ವರ ಏನಂದರೆ 1 ರೂಪಾಯಿದು ನನಗೆ ನೆನಪಿತ್ತು, ಯಾಕೆಂದರೆ ತುಂಬ ಸತಿ ನಮ್ಮ ತಂದೆಯವರು ಹೇಳಿದರು. 2001ರಲ್ಲಿ ಮೊನ್ನೆ SM Krishna ಅವರು ಅದನ್ನೇ ಬಿಸಿ ಊಟಕ್ಕೆ ಕನ್ವರ್ಟ್ ಮಾಡ್ತಾರೆ. 1 ರೂಪಾಯಿ ಅವತ್ತು ಅಂದರೆ SM Krishna ಅವರು ಅದನ್ನ ಬಿಸಿ ಊಟಕ್ಕೆ ಕನ್ವರ್ಟ್ ಮಾಡಿದಾಗಲೂ ಕೂಡ ಸರ್ಕಾರಕ್ಕೆ ಉಳಿತಾಯ ಆಯ್ತಂತೆ. ಯಾಕೆಂದರೆ 1 ರೂಪಾಯಿ was more bigger value. After 20 years or 18 years that was a very small value. ಅವರು ಬಂದಾಗ 10 years 12 ಇಯರ್ಸಲ್ಲಿ ಇವತ್ತಿನ ವ್ಯಾಲ್ಯೂಗೆ ಹಾಕ್ಬಿಟ್ರೆ 1 ರೂಪಾಯಿ ಅವತ್ತು 100 ರೂಪಾಯಿ 150 ರೂಪಾಯಿಗೆ ವ್ಯಾಲ್ಯೂಯೇಷನ್ ಮಾಡಬೇಕಾಗತ್ತೆ. ಸೊ ಇದೆಲ್ಲದೂ ಕೂಡ ನೋಡಿ ಆಮೇಲೆ ಹಂತ ಹಂತವಾಗಿ ಕೆಲವು ವಿಚಾರನ ಆಫೀಸರ್ಸ್ ನನಗೆ ತುಂಬ ಸಹಕಾರ ಮಾಡಿದರು. ಸಂಪೂರ್ಣವಾಗಿ ಅವರಿಗೆ ಕೊಡಬೇಕು ಅಂತ ಹೇಳಲ್ಲ, ತೀರ್ಮಾನ ಮಾಡಬೇಕಾದ್ರೆ ಅಡ್ಮಿನಿಸ್ಟ್ರೇಷನ್ನು ಮತ್ತು ನಾವು ಎರಡೂ ಒಟ್ಟಿಗಿನ ಕಾರ್ಯಾಂಗ ಮತ್ತು ನಾವು ಇಬ್ಬರು ಒಟ್ಟಿಗೆ ಹೋಗಲಿಲ್ಲ ಅಂದರೆ ಆಗೋದಿಲ್ಲ ಇಂಥ ಸಂದರ್ಭದಲ್ಲಿ.